ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರಕ್ಷಿತಾ ವೀರ್ಯ ಗಬ್ಬುರಮಠ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಇಂದು ಈ ಚಟುವಟಿಕೆಯಲ್ಲಿ ಮಧ್ಯಾಹ್ನದಲ್ಲಿ ಸೂರ್ಯನ ಬಣ್ಣ ಹೇಗಿರುವುದೆಂದು ತಿಳಿಸಿಕೊಡುತ್ತೇನೆ. ಮಧ್ಯಾಹ್ನದ ಸಮಯದಲ್ಲಿ ಸೂರ್ಯನು ನಮ್ಮ ನೆತ್ತಿಯ ಮೇಲಿರುವುದರಿಂದ ನಮ್ಮ ಮತ್ತು ಸೂರ್ಯನ ನಡುವೆ ಅಂತರ ಬಹಳ ಕಡಿಮೆಯಾಗಿರುತ್ತದೆ. ಅಂದರೆ ಅಂದರೆ ಸೂರ್ಯನ ಬೆಳಕು ನಮ್ಮ ಕಣ್ಣನ್ನು ತಲುಪಲು ವಾಯುಮಂಡಲದಲ್ಲಿ ಕಡಿಮೆ ದೂರವನ್ನು ಚಲಿಸುತ್ತದೆ ಮತ್ತು ಕಡಿಮೆ ತರಂಗ ದೂರವುಳ್ಳ ನೀಲಿ ಮತ್ತು ನೇರಳೆ ಬಣ್ಣಗಳು ಸ್ವಲ್ಪವೇ ಚದುರಿಸಲ್ಪಡುತ್ತವೆ. ಇದರಿಂದ ಮಧ್ಯಾಹ್ನದ ಸಮಯದಲ್ಲಿ ಸೂರ್ಯನು ತಿಳಿ ಹಳದಿ ಬಣ್ಣದಲ್ಲಿ ಅಥವಾ ಬೆಳ್ಳಗೆ ಕಾಣಿಸಿಕೊಳ್ಳುತ್ತಾನೆ. ಧನ್ಯವಾದಗಳು.